ಇತ್ತೀಚೆಗೆ ನೀವೆಲ್ಲಾದ್ರೂ ಹೊಸ ಪ್ಲಾಟ್ ಹಾಕ್ತಾ ಇರುವ ಏರಿಯಾ, ಸಿಟಿ ಅಕ್ಕಪಕ್ಕ ನೋಡ್ತಾ ಇರ್ತೀರಿ. ಆದ್ರೆ ಎಲ್ಲರೂ ಮೊದಲನೇದಾಗಿ ಕೇಳೋ ಮಾತೆ ಲ್ಯಾಂಡ್ NA ಆಗಿದ್ಯಾ ಅಂತ ಕೇಳ್ತಾರೆ. ಹೀಗೆ ಯಾರಾದ್ರೂ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಸ್ನೇಹಿತರಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಹೊಸ ಪ್ಲಾಟ್ ಖರೀದಿ ಮಾಡಿದ್ದಾರೆ ಅಂದ್ರೆ NA ಆಗಿರುವ ಸೈಟ್ಗೆ ಬೆಲೆನೇ ಬೇರೆ ಇರುತ್ತೆ, NA ಇಲ್ಲದ ಸೈಟ್ನ ಬೆಲೆನೇ ಬೇರೆ ಇರುತ್ತೆ. ಇದೇನಿದು NA site ಒಂದೇ ಜಾಗದಲ್ಲಿ ಇದ್ರೂ ಬೆಲೆ ಯಾಕೆ ಬೇರೆ ಬೇರೆ ಇರುತ್ತೆ? ಯಾಕೆ ನಮ್ಗೆ ಎಲ್ಲರೂ NA ಆಗಿದ್ಯಾ ಅಂದ್ರೆ ಭೂ ಪರಿವರ್ತನೆ ಆಗಿದ್ಯಾ ಅಂತ ಕೇಳ್ತಾರೆ ಅನ್ನುವ ಪ್ರಶ್ನೆ ಮೂಡೋದು ಸಹಜ. ಹಾಗಾದ್ರೆ ಈ NA ಅಂದ್ರೆ ಏನು? ಈ ಭೂ ಪರಿವರ್ತನೆ ಅಂದ್ರೆ ಏನು? ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತನೆ ಮಾಡೋದು ಹೇಗೆ? ಯಾವ ರೀತಿಯಾಗಿ ಕೃಷಿ ಭೂಮಿಯನ್ನ NA ಭೂಮಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ? ಈ ರೀತಿಯಾಗಿ NA ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ? NA ಮಾಡೋಕೆ ಯಾವೆಲ್ಲ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕು? NA ಮಾಡಿಸಿದ ನಂತರ ಯಾವೆಲ್ಲ ಕೆಲಸಕ್ಕೆ ಜಾಗವನ್ನ ಬಳಸಬಹುದು? NA ಮಾಡಿಸೋಕೆ ಎಲ್ಲಿ ಸಂಪರ್ಕಿಸಬೇಕು? ಅಗತ್ಯವಾದ ದಾಖಲೆಗಳೇನು? ಎಷ್ಟು ದಿನ, ಎಷ್ಟು ತಿಂಗಳಲ್ಲಿ ಯಾರಿಂದ ಅನುಮೋದನೆ ದೊರೆಯುತ್ತೆ? ಈ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೇ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಮತ್ತು ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತಿಸುವ ವಿಧಾನ ಹೇಗೆ ಮತ್ತು ಅದರಿಂದ ಯಾವೆಲ್ಲ ಪ್ರಯೋಜನಗಳು ಇವೆ, ಈ ಎಲ್ಲ ಬಗೆಯ ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೀಡಲಾಗಿದ್ದು, ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ಭಾರತದಲ್ಲಿ ಮಾಲೀಕನು ತನ್ನ ಕೃಷಿ ಭೂಮಿಯನ್ನ ಬೇರೆ ಬೇರೆ ಉದ್ದೇಶಗಳಿಗಾಗಿ ಬಳಸಲು ಕಾನೂನಿನ ಅವಶ್ಯಕತೆ ಇದೆ. ಹೀಗಂತ ಇದು ನಿಮ್ಗೆ ಗೊತ್ತಿದೆಯಾ? ಭೂ ಪರಿವರ್ತನೆಯು ಪ್ರಾಥಮಿಕವಾಗಿ ಎರಡು ಕಾರಣಗಳಿಂದ ಕೂಡಿದೆ. ಭಾರತದಲ್ಲಿನ ಆರ್ಥಿಕತೆಯು ಹೆಚ್ಚಾಗಿ ಕೃಷಿಯ ಮೇಲೆ ಆಧಾರಿತವಾಗಿದೆ ಮತ್ತು ಬಳಕೆಯಲ್ಲಿರುವ ಭೂಮಿಯನ್ನ ಬದಲಾಯಿಸದೇ ಇದ್ರೆ ಪ್ರತಿಯೊಂದು ಭೂಮಿಯು ಕೃಷಿ ವರ್ಗದ ಅಡಿಯಲ್ಲಿ ಬರುತ್ತೆ. ಎರಡನೇದಾಗಿ, ಭೂಮಿಯ ಮೇಲೆ ವಿಧಿಸಲಾಗಿರುವ ತೆರಿಗೆಯು ಅದರ ಬಳಕೆಯ ಮೇಲೆ ಮಾರಾಟವಾಗುತ್ತೆ. ಭೂಮಿಯ ಕೃಷಿಗೆ ಯಾವುದೇ ತೆರಿಗೆ ವಿಧಿಸದೇ ಇದ್ರೂ ಭೂಮಿಯನ್ನ ವಾಣಿಜ್ಯ ಮತ್ತು ಕೈಗಾರಿಕಾ ಉದ್ದೇಶಗಳಿಗಾಗಿ ಬಳಸುತ್ತಿರುವ ಈ ಆಸ್ತಿಯ ಮೂಲಕ ತಮ್ಮ ವಾರ್ಷಿಕ ಆದಾಯದ ಮೇಲಿನ ತೆರಿಗೆಯನ್ನ ಪಾವತಿಸಲಾಗುತ್ತೆ. ರಾಜ್ಯದಲ್ಲಿ ಕೃಷಿಯೇತರ ಉದ್ದೇಶಗಳಿಗಾಗಿ ಕೃಷಿ ಭೂಮಿಯನ್ನ ಪರಿವರ್ತಿಸೋದು ಕಾನೂನು ಪ್ರಕ್ರಿಯೆಯಾಗಿದೆ. ಪರಿವರ್ತನೆಗೊಂಡ ನಂತರ ಕೃಷಿಯೇತರ ಭೂಮಿಯನ್ನ ವಸತಿ ಅಥವಾ ವಾಣಿಜ್ಯ ಅಥವಾ ಕೈಗಾರಿಕಾ ಉದ್ದೇಶಗಳಿಗಾಗಿ ಬಳಸಬಹುದು. ಜಿಲ್ಲಾಧಿಕಾರಿಗಳು ಕೃಷಿಯೇತರ ಉದ್ದೇಶಗಳಿಗಾಗಿ ಭೂಮಿಯನ್ನ ಬಳಸೋಕೆ ಅಧಿಕಾರ ಹೊಂದಿದ್ದಾರೆ. ಕೃಷಿಯೇತರ ಉದ್ದೇಶಗಳಿಗಾಗಿ ಭೂಮಿಯನ್ನ ಬಳಸಲು ಭೂಮಾಲೀಕರು ಕರ್ನಾಟಕ ಭೂ ಕಾಯ್ದೆ 1964ರ ಕಲಂ 95ರ ಅಡಿಯಲ್ಲಿ ಭೂ ಪರಿವರ್ತನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ವೇಳೆ ಭೂ ಪರಿವರ್ತನೆ ಮಾಡಿಸಿಕೊಳ್ಳದಿದ್ರೆ ಸಾಲ ಪಡೆಯಲು ಮತ್ತು ಕಟ್ಟಡ ಪರವಾನಗಿ ಪಡೆಯಲು ಕಷ್ಟವಾಗುತ್ತೆ. ಕೃಷಿ ಭೂಮಿಯಲ್ಲಿ ವಸತಿ, ಅಪಾರ್ಟ್ಮೆಂಟ್ ಸೇರಿದಂತೆ ಯಾವುದೇ ನಿರ್ಮಾಣವನ್ನ ಕಾನೂನು ಬಾಹಿರವೆಂದು ಮತ್ತು ಅದರಿಂದ ನಿರ್ಮಾಣದ ನಂತರ ಭೂ ಪರಿವರ್ತನೆ ಪ್ರಮಾಣವನ್ನ ಪಡೆಯುವುದು ನಿಯಮವೇನಿದೆ. ಹೊಸ ಕಟ್ಟಡ ನಿರ್ಮಾಣಕ್ಕೆ ಇಚ್ಛಿಸಿರುವ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಭೂ ಪರಿವರ್ತನೆ ಸರಳೀಕರಣ ಮಾಡಿ ಸರ್ಕಾರ ನಿಯಮ ರೂಪಿಸಿದೆ. ಸೂಕ್ತ ದಾಖಲೆ ಮತ್ತು ಶುಲ್ಕ ವಿಧಿಸಿ ಅರ್ಜಿ ಸಲ್ಲಿಸಿದ್ರೆ ಕೆಲವೇ ದಿನಗಳಲ್ಲಿ ಭೂ ಪರಿವರ್ತನೆ ಮಾಡಿಕೊಳ್ಳಲು ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. ಕರ್ನಾಟಕ ಭೂ ಕಂಪನಿ ಕಾಯ್ದೆ ಅಂದ್ರೆ 1964ರ ಕಲಂ 95 ಹಾಗೂ ಭೂ ಸಂಪರ್ಕ ನಿಯಮ 1966ರ ನಿಯಮ 107ರ ಅಡಿಯಲ್ಲಿ ವಿಧಿಸಿರುವ ನಿಬಂಧನೆಗಳ ಅನ್ವಯ ಕೃಷಿ ಭೂಮಿ ಕೃಷಿಯೇತರ ಉದ್ದೇಶಕ್ಕೆ ಭೂ ಪರಿವರ್ತನೆ ಮಾಡಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಭೂ ಆಕಾರ ಭೂಮಿ ಅಥವಾ ಕೃಷಿ ಉದ್ದೇಶಕ್ಕೆ ಹೊಂದಿರುವ ಭೂಮಿಯ ಯಾವುದೇ ಭಾಗವನ್ನ ಯಾವುದೇ ಉದ್ದೇಶಕ್ಕಾಗಿ ಪರಿವರ್ತನೆಗೆ ಇಚ್ಛಿಸಿದ್ರೆ ಅವರು ಅಫಿಡವಿಟ್ ಜೊತೆಗೆ ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಸಬೇಕಾಗಿದೆ. ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಅಧಿನಿಯಮ 1961, 1963ರ ಕರ್ನಾಟಕ ಅಧಿನಿಯಮ 11 ಉಪಬಂಧಗಳ ಸಂಬಂಧಪಟ್ಟ ಭೂಮಿಯ ಮಾಸ್ಟರ್ ಪ್ಲಾನ್ ಮತ್ತು ನಿರ್ದಿಷ್ಟಪಡಿಸಿದ ಬಳಕೆ ಅನುಸಾರವಾಗಿ ಬದಲಾವಣೆಯನ್ನ ಕೋರಿ ಅರ್ಜಿ ಸಲ್ಲಿಸಬೇಕು. ಇದರ ಜೊತೆಗೆ ನಿಯಮಾನುಸಾರ ಶುಲ್ಕ ಪಾವತಿಗೆ ಒಳಪಟ್ಟು ಅದನ್ನ ಬದಲಾಯಿಸೋದಿಲ್ಲ. ಆದರೆ ಅರ್ಜಿಯ ಸ್ವೀಕಾರ ದಿನಾಂಕದಿಂದ 7 ದಿನಗಳ ಅನುಮೋದನೆಯ ಆದೇಶ ಹೊರಡಿಸೋಕೆ ಅವಕಾಶ ಕಲ್ಪಿಸಲಾಗಿದೆ. ಒಂದು ವೇಳೆ ಅರ್ಜಿಯ ಸ್ವೀಕೃತಿಯ ದಿನಾಂಕದಿಂದ 15 ದಿನಗಳು ತನ್ನ ನಿರ್ಣಯವನ್ನ ಜಿಲ್ಲಾಧಿಕಾರಿ ವಿಫಲಗೊಳಿಸಿದ್ರೆ ಭೂ ಪರಿವರ್ತನೆಗೆ ಅನುಮೋದನೆ ನೀಡಲಾಗಿದೆ ಎಂದು ಭಾವಿಸಲಾಗಿದೆ. ಆನಂತರ ನಿಯಮದ ಪ್ರಕಾರ ಶುಲ್ಕವನ್ನ ಪಡೆದು ಬಳಿಕ ಭೂ ಪರಿವರ್ತನೆ ಮಾಡಲು ಅವಕಾಶ ನೀಡಲಾಗಿದೆ. ಮಾಸ್ಟರ್ ಪ್ಲಾನ್ ಪ್ರಕಟಿಸಿದ ಸಂದರ್ಭದಲ್ಲಿ ಅಥವಾ ಭೂಮಿಯ ಸ್ಥಳೀಯ ಯೋಜನಾ ಪ್ರದೇಶದ ಹೊರಗೆ ಬರುವವರಿಗೆ ಸಂಬಂಧಿಸಿದ ಪ್ರಾಧಿಕಾರಗಳ ಅರ್ಜಿಯನ್ನ ಸ್ವೀಕರಿಸಿದ ದಿನದಿಂದ 15 ದಿನಗಳ ಅರ್ಜಿಯನ್ನ ಸಲ್ಲಿಸಬೇಕು. ಜಿಲ್ಲಾಧಿಕಾರಿಯು ನಿಯಮಿಸಲಾದ ಶುಲ್ಕದ ಸಂದಾಯಕ್ಕೆ ಒಳಪಟ್ಟು ಮತ್ತು ಪ್ರಾಧಿಕಾರಗಳು ಸಲ್ಲಿಸಿದ್ದಕ್ಕೆ ಒಳಪಟ್ಟು ಅರ್ಜಿಯ ಅನುಸಾರ ಭೂ ಬಳಕೆ ಬದಲಾವಣೆಗೆ ಅನುಮೋದನೆ ಅಭಿಪ್ರಾಯ. ಸಕ್ಷಮ ಪ್ರಾಧಿಕಾರಗಳು ಅರ್ಜಿ ಸ್ವೀಕರಿಸಿದ 15 ದಿನಗಳ ಒಳಗಾಗಿ ಅಭಿಪ್ರಾಯ ಸಲ್ಲಿಸುವ ವೇಳೆ ಅರ್ಜಿ ಅನುಸಾರ ಭೂ ಬಳಕೆ ಬದಲಾವಣೆಗೆ ಸಂಬಂಧಿಸಿದ ಪ್ರಾಧಿಕಾರಗಳಿಗೆ ಯಾವುದೇ ಆಕ್ಷೇಪಣೆ ಇರುವುದಿಲ್ಲ ಎಂದು ಭಾವಿಸಿ ಆದೇಶ ಹೊರಡಿಸೋಕೆ ಅವಕಾಶವಿದೆ. ಜಿಲ್ಲಾಧಿಕಾರಿಯು ಅರ್ಜಿಯ ಸ್ವೀಕೃತಿಯ ದಿನಾಂಕದಿಂದ 30 ದಿನಗಳ ಒಳಗೆ ತೀರ್ಮಾನ ಮತ್ತು ಆದೇಶವನ್ನ ಹೊರಡಿಸೋಕೆ ವಿಫಲವಾದ ಭೂ ಬಳಕೆ ಬದಲಾವಣೆಗೆ ಅನುಮೋದನೆ ನೀಡಲಾಗಿದೆ ಎಂದು ಭಾವಿಸಲಾಗಿದೆ. ನಿಯಮಾನುಸಾರ ಶುಲ್ಕ ಪಡೆದು ಭೂ ಕಾಯ್ದೆ 1964ರ ಕಲಂ 95ರ ಪ್ರಕಾರ ಪ್ರಮಾಣೀಕರಿಸಲಾಗಿದೆ ಎಂದು ಇಲಾಖೆ ಕಾಯ್ದೆಗೆ ತಿದ್ದುಪಡಿ ತಂದಿದೆ ಎಂದು ಅಧಿಕೃತವಾಗಿ ಪ್ರಕಟಿಸಲಾಗಿದೆ. ಅರ್ಜಿ ಸಲ್ಲಿಸುವುದೇ? ಕಾನೂನಾತ್ಮಕ ಮಾಲೀಕತ್ವ ಹೊಂದಿದ ಜಮೀನಿನ ಸಂಬಂಧಿತ ಇಲಾಖೆಗೆ ತಹಶೀಲ್ದಾರ್, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಬೇಕು. ನಂತರ ಪರಿಶೀಲಿಸಿದ ನಗರ ಯೋಜನೆ ಇಲಾಖೆಯಿಂದ ಕೃಷಿಯೇತರ ಉದ್ದೇಶಕ್ಕಾಗಿ ಜಮೀನನ್ನ ಪರಿವರ್ತಿಸಲು ನಿರಾಪೇಕ್ಷಣಾ ಪತ್ರ, ತಾಂತ್ರಿಕ ಅಭಿಪ್ರಾಯ. ಅರ್ಜಿ ಸಲ್ಲಿಸಲು ಬೇಕಿರುವ ದಾಖಲೆಗಳು. ಅರ್ಜಿದಾರರು ಜಮೀನಿನ ಭೂ ಪರಿವರ್ತನೆ ಸಂಬಂಧ ಈ ಕೆಳಕಂಡ ದಾಖಲೆಗಳನ್ನ ಸಲ್ಲಿಸಬೇಕು. ಮಾಲೀಕತ್ವವನ್ನ ಖಚಿತಪಡಿಸಲು ಅರ್ಜಿದಾರರಿಂದ ಜಮೀನು ಹಕ್ಕುಪತ್ರ, ಕ್ರಯಪತ್ರ, ಸಾಲು ವಿಭಾಗ ಪತ್ರ, ಇತ್ತೀಚಿನ ಇಸಿ ನಮೂನೆ 15 ಮತ್ತು 16, ಇತ್ತೀಚಿನ ಆರ್ಟಿಸಿ ಅಂದ್ರೆ ಪಹಣಿ, ಮ್ಯೂಟೇಷನ್ ಪ್ರತಿ, ಸಂಬಂಧಿತ ಪ್ರಾಧಿಕಾರದಿಂದ ದೃಢೀಕರಿಸಿದ ಖಾತೆ ಪತ್ರ, ಎಲ್ಲ ಬದಿಗಳ ಅಳತೆಗಳುಳ್ಳ ಸರ್ವೆ ಸ್ಕೆಚ್, ಗ್ರಾಮ ನಕ್ಷೆಗೆ ಸಂಬಂಧಿಸಿದ ಪ್ರಾಧಿಕಾರದಿಂದ ದೃಢೀಕರಿಸಿದ ಆಕಾರ ಬಂದ್, ಪ್ರಶ್ನಿತ ಜಮೀನಿನ ಅಂಚಿನಲ್ಲಿ 100.0 ಮೀಟರ್ ವರೆಗಿನ ವಿವರಗಳನ್ನು ತೋರಿಸುವ ಸ್ಥಳ ನಕ್ಷೆ.